ನಾನು ಈ ಪ್ರಾರಬ್ಧ, ಸಂಚಿತ, ಕ್ರಿಯಾಮಾನ, ಆಗಾಮಿ ಕರ್ಮಗಳ ಬಗ್ಗೆ ಮಾತಾಡಬೇಕಾದ್ರೆ ನಂಗೆ ಒಂದೆರಡು ಮೆಸೇಜ್ ಬಂದಿತ್ತು ಸಂಚಿತ ಹಾಗೂ ಪ್ರಾರಬ್ಧ ಕರ್ಮದ ಬಗ್ಗೆ. ನಾನು ಯಾವುದೋ ಜನ್ಮದಲ್ಲಿ ಏನೋ ತಪ್ಪು ಮಾಡಿದ್ದೀನಿ ಅಂತಂದ್ರೆ ಅದರದ್ದು ಫಲ ಈಗ ಸಿಗ್ತಾ ಇದೆ ಅಂದ್ರೆ ಅದು ತಪ್ಪಲ್ವಾ? ನಾನು ಏನು ತಪ್ಪು ಮಾಡಿದ್ದೆ, ಯಾರಿಗೆ ಕೆಟ್ಟದ್ದು ಮಾಡಿದ್ದೆ, ನಂಗೆ ಏನು ಜ್ಞಾಪಕ ಇಲ್ಲ. ಜ್ಞಾಪಕ ಇಲ್ಲ ಅಂತ ಅನ್ಬೇಕಾದ್ರೆ ಈ ಜನ್ಮದಲ್ಲಿ ನಾನು ಅದಕ್ಕೆ ಯಾಕೆ ಅನುಭವಿಸ್ಬೇಕು, ಭಗವಂತ ಇದ್ರಲ್ಲಿ ತಪ್ಪಲ್ವಾ ಅಂತ ಅಂದ್ಕೊಳ್ಳೋಣ. ನೀವು ಒಂದು ಕಂಪನಿಲಿ ಕೆಲಸ ಮಾಡ್ತಾ ಇದ್ದೀರಾ, ಒಂದು ವಾರದ ಪ್ರಾಜೆಕ್ಟ್ ಇದೆ, ಒಂದು ವಾರ ಆದ್ಮೇಲೆ ಆ ಪ್ರಾಜೆಕ್ಟ್ ರಿಸಲ್ಟ್ ಬರುತ್ತೆ ಅಂತ. ಶುರುವಿನ ದಿನದಿಂದ ಕೊನೆಯ ದಿನದವರೆಗೂ ಒಂದೇ ಬಟ್ಟೆ ಹಾಕೊಂಡು ಹೋಗ್ತೀರಾ? ಇಲ್ಲ ಅಲ್ವಾ? ದಿನ ಬಟ್ಟೆ ಚೇಂಜ್ ಮಾಡ್ತಾ ಹೋಗ್ತೀರಾ. ಹಾಗೇನೆ ಶರೀರ ಬಟ್ಟೆ ಇದ್ದ ಹಾಗೆ, ಆತ್ಮ ಪ್ರಾಜೆಕ್ಟ್ ಇದ್ದ ಹಾಗೆ. ಪ್ರಾಜೆಕ್ಟ್ನ ನೀವು ಎಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀರಾ ಅನ್ನೋದ್ರ ಮೇಲೆ ರಿಸಲ್ಟ್ ಚೆನ್ನಾಗಿ ಬರುತ್ತೋ ಕೆಟ್ಟದಾಗಿ ಬರುತ್ತೋ ಅನ್ನೋದು ಡಿಸೈಡ್ ಆಗುತ್ತೆ. ಚೆನ್ನಾಗಿ ಬಂದರೆ ಪ್ರಮೋಷನ್ ಸಿಗುತ್ತೆ, ಹೊಗಳ್ತಾರೆ. ಕೆಟ್ಟದಾಗಿ ಬಂದರೆ ತೆಗಳ್ತಾರೆ, ಫೈರ್ ಮಾಡಬಹುದು. ಅದನ್ನ ನೀವು ಮಾಡಿರೋ ಪ್ರಾಜೆಕ್ಟಿಂದ ಅದು ನೀವೇ ಗಳಿಸ್ತಾ ಇರೋದು. ಸತ್ಯ ತಾನೆ? ನಾನು ಇವತ್ತು ಬೀಜ ಹಾಕಿದ್ರೆ ಅದ್ರದ್ದು ಫಲ ಇನ್ಯಾವತ್ತೋ ಬರುತ್ತೆ. ನಾನು ಇವತ್ತು ಜಿಮ್ಗೆ ಹೋಗೋಕೆ ಶುರು ಮಾಡಿದ್ರೆ ಅದ್ರದ್ದು ರಿಸಲ್ಟ್ ಇನ್ನು 3 ತಿಂಗಳು ಆದ್ಮೇಲೆ ಕಾಣಿಸುತ್ತೆ. ಸೃಷ್ಟಿಲಿ ಯಾವತ್ತೂ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಇಲ್ಲ. ಇವತ್ತು ನಾನು ಮಾಡಿ ಇವತ್ತೇ ರಿಸಲ್ಟ್ ಸಿಗ್ತಾ ಇದೆ ಅಂತಂದ್ರೆ ಪ್ರಾಜೆಕ್ಟ್ ಚಿಕ್ಕದು ಅಂತ. ಇವತ್ತು ನಾನು ಕೆಲಸ ಮಾಡಿ ಇನ್ಯಾವತ್ತೋ ಸಿಗ್ತಾ ಇದೆ ಅಂತಂದ್ರೆ ಅದು ಪ್ರಾಜೆಕ್ಟ್ ದೊಡ್ಡದು ಅಂತ. ಚಿಕ್ಕದೋ ದೊಡ್ಡದು ಅನ್ನೋದ್ರ ಮೇಲೆ ಇಲ್ಲೇ ಸಿಗುತ್ತೋ ಇಲ್ಲೇ ಸಿಗಲ್ವೋ ಅನ್ನೋದು ಡಿಸೈಡ್ ಆಗುತ್ತೆ. ಚಿಕ್ಕದು ದೊಡ್ಡದು ಅನ್ನೋದು ನಿಮಗೆ ಗೊತ್ತಾಗಲ್ಲ, ಅವನಿಗೆ ಗೊತ್ತಿರುತ್ತೆ. ಆದ್ರಿಂದ ಆ ಥರ ಎಲ್ಲ ಥಿಂಕ್ ಮಾಡಿ ಬದುಕೋ ಬದಲು ಯಾವತ್ತೋ ಏನೋ ಆಗುತ್ತೆ ಅಂದ್ರೆ ನಾನು ಇವತ್ತು ಯಾಕೆ ಕಷ್ಟಪಡಬೇಕು ಅನ್ನೋದ್ರ ಬದಲು ಅದರ ಫಲಾನ ನೀವೇ ಅನುಭವಿಸ್ಬೇಕು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಆದ್ರಿಂದ ಒಳ್ಳೆ ಕೆಲಸ ಒಳ್ಳೆಯದನ್ನೇ ಮಾಡಿ, ಮುಂದೆ ಒಳ್ಳೇದಾಗತ್ತೆ. ಯೋಚನೆ ಮಾಡಿ.